ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಲೇಕ್ಷ ಎಂ ಕುಮಾರ್. ಇವತ್ತೊಂದು ಸಣ್ಣ ಕತೆ ಹೇಳ್ತಿದ್ದೀನಿ. ಒಂದು ದಟ್ಟವಾದ ಕಾಡಿನಲ್ಲಿ ನಾಲ್ಕು ಜನ ಸ್ನೇಹಿತರಿದ್ರು. ಜಿಂಕೆ, ಆಮೆ, ಇಲಿ ಮತ್ತು ಕಾಗೆ. ನಾಲ್ಕು ಜನನ ಸ್ವಾತಂತ್ರ್ಯವಾಗಿಯೇ ಬಾಳ್ತಿದ್ರು. ಒಟ್ಟಿಗೆ ಮಾತಾಡ್ಕೊಂಡೇ ದಿನ ಕಳೀತಾ ಇದ್ರು. ಒಂದಿನ ಜಿಂಕೆ ದಾರಿಲಿ ಹೋಗುವಾಗ ಬೇಟೆಗಾರ ಬರ್ತಿರೋದನ್ನ ನೋಡ್ತು. ಆಗ ಬೇಗ ಹೋಗಿ ಸ್ನೇಹಿತರ ಹತ್ರ ಹೇಳ್ತು, ಸ್ನೇಹಿತರೆ, ಬೇಟೆಗಾರ ಬರ್ತಿದ್ದಾನೆ, ನಮ್ಮನ್ನೆಲ್ಲ ಬೇಟೆ ಆಡ್ಬಿಡ್ತಾನೆ ಅಂತ ಹೇಳ್ತು. ಆಗ ಅಲ್ಲೇ ಇದ್ದ ಇಲಿ ನಾವೆಲ್ಲ ಬಚ್ಚಿಟ್ಕೊಳ್ಳೋಣ ಅಂತ ಹೇಳ್ತು. ಅಲ್ಲೇ ಇದ್ದ ಆಮೆ ತಕ್ಷಣ ಹೇಳ್ತು, ನೀವೇನೋ ಬೇಗ ಹೋಗಿ ಬಚ್ಚಿಟ್ಕೊಡ್ತೀರಿ, ನಾನೇನ್ ಮಾಡ್ಲಿ ಅಂತ ಹೇಳುತ್ತೆ. ನಾವೆಲ್ಲರೂ ಸೇರಿ ಒಂದು ಪ್ಲಾನ್ ಮಾಡೋಣ, ಅದ್ರ ಪ್ರಕಾರನೇ ನಡ್ಕೊಳ್ಳೋಣ ಎಂದು ಇಲಿ ಹೇಳಿತು. ಇಲಿ ಪೊದೆ ಒಳಗಡೆ, ಜಿಂಕೆ ಮರದ ಹಿಂದೆಗಡೆ, ಕಾಗೆ ಮರದ ತುದಿ ಹತ್ರ ಕುತ್ಕೊಳ್ಳುತ್ತೆ. ಅಲ್ಲೇ ಆಮೆ ಬೇಸರವಾಗಿ ಬರ್ತಾ ಇರುವಾಗ ಅದೇ ದಾರಿಲಿ ಬಂದ ಬೇಟೆಗಾರ ಆಮೆನ ನೋಡಿ ಆಮೆನ ಎತ್ಕೊಂಡು ಕೈ ಚೀಲಕ್ಕೆ ಹಾಕೊಂಡು ಹೊರಟ. ಜಿಂಕೆ ಮರದ ತುಂಡ ಮೇಲೆ ಸತ್ತಂತೆ ಮಲಗಿತ್ತು. ಅದೇ ದಾರಿಲಿ ಬಂದ ಬೇಟೆಗಾರ ಜಿಂಕೆನ ನೋಡಿ, ಜಿಂಕೆ ಇಲ್ಲೇ ಇದೆಯಲ್ಲ, ಆಮೆ ಯಾಕೆ ಅಂತ ಕೈ ಚೀಲನ ಕೆಳಕ್ಕಿಟ್ಟು ಜಿಂಕೆನ ಎತ್ಕೊಂಡು ಹೊರಡುತ್ತಾನೆ. ಅಲ್ಲೇ ಇದ್ದ ಇಲಿ ತನ್ನ ಸ್ನೇಹಿತನಾದ ಆಮೆಯನ್ನು ಬಿಡಿಸ್ಕೊಳ್ಳಲು ಆ ಚೀಲನ ಕಚ್ಚಿ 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 ಆಮೆನ ಬಿಡಿಸ್ಕೊಂಡು ಹೋಗುತ್ತೆ. ಆಮೇಲೆ ಸತ್ತಂತೆ ಮಲಗಿದ್ದ ಜಿಂಕೆ ನೆಗೆದು ತಪ್ಪಿಸ್ಕೊಳ್ಳುತ್ತೆ. ಅಲ್ಲೇ ಇದ್ದ ಬೇಟೆಗಾರ, ಅಯ್ಯೋ ನಾನು ಮೋಸ ಹೋಗ್ಬಿಟ್ನಲ್ಲ ಅಂತ ಅನ್ಕೊಂತಾನೆ. ನಾಲ್ಕು ಜನನು ಒಟ್ಟಿಗೆ ಸೇರಿ ದೊಡ್ಡವ್ರು ಹೇಳ್ದಾಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತಿಳ್ಕೊಂಡು. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಹೊಡೆಯೋದನ್ನು ಮರಿಬೇಡಿ. ನಂಗೆ ಕತೆ ಅಂದ್ರೆ ತುಂಬಾ ಇಷ್ಟ.
ಅಪ್ಪ ನಮ್ಗೆ ದಿನಾ ಕತೆ ಹೇಳ್ತಾರೆ.
ಹೇ, ನನ್ ಕತೆ ಹೇಳಕ್ ಬರುತ್ತೆ ಗೊತ್ತಾ?
ನಿಮ್ಗೂ ಕತೆ ಹೇಳಕ್ ಬರುತ್ತಾ? ಹಾಗಾದ್ರೆ ಕತೆ ಹೇಳಿ, ಬಹುಮಾನ ಗೆಲ್ಲಿ.
ಹಾಗಾದ್ರೆ ಕತೆ ಹೇಳಿ ಬಹುಮಾನ ಗೆಲ್ಲಿ.
ಶುರುವಾಗ್ತಿದೆ ಹೊಸ ಕಾರ್ಯಕ್ರಮ ಮಕ್ಕಳ ಕಥೆ. ನೋಂದಣಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 9964019993.